ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ಕೌಶಿಗೆ delivery date ಹತ್ರ ಬರ್ತಾ ಇರೋದ್ರಿಂದ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಇವತ್ತಿನ ಫುಲ್ ವಿಡಿಯೋ ಇದೇ ಇರುತ್ತೆ. ಯಾಕೆಂತ ಹೇಳಿದ್ರೆ ಕೆಲವೊಬ್ಬರು ಪ್ರೆಗ್ನೆಂಟ್ ಲೇಡಿಗೆಲ್ಲ ಇದು ತುಂಬಾನೇ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದರದ್ದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಬೇರೆ ಯಾವುದೇ ಕ್ಲಿಪ್ನ ಇದರಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಹಾಸ್ಪಿಟಲ್ಗೆ ಯಾವ ಥರ ಬೇಕು ಅಂದರೆ ಡೆಲಿವರಿಗೆ ಹೋಗಬೇಕಿದ್ರೆ ಹಾಸ್ಪಿಟಲ್ ಬ್ಯಾಗ್ ಯಾವ ಥರ ಪ್ರಿಪೇರ್ ಮಾಡಬೇಕು, ಏನೆಲ್ಲ ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡಿದ್ದು ಎಂಟು ತಾರೀಕಿಗೆ, ಒಂಬತ್ತು ತಾರೀಕಿಗೆ ಕೌಶಿಗೆ ಟೆಸ್ಟ್ಗೆ ಹಾಸ್ಪಿಟಲ್ಗೆ ಬರೋದಕ್ಕೆ ಹೇಳಿದರು. ಹಿಂದಿನ ದಿನ ನಾನಿಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಅದು ಕೂಡ ಅಮ್ಮನ ಕೈಯಲ್ಲಿ ಬೈಗಳ ಕೇಳ್ಕೊಂಡು ಕೇಳ್ಕೊಂಡು ನಾನಿಲ್ಲಿ ಪ್ಯಾಕ್ ಮಾಡ್ತಾ ಇರುವಂಥದ್ದು. ದಿನ ಹತ್ರ ಬರ್ತಾ ಇದೆ, ಇನ್ನೂ ಪ್ಯಾಕಿಂಗ್ ಕೆಲಸನ ಶುರು ಮಾಡಿಲ್ಲ ನೀವು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾಳೆ ಹೇಗೂ ಹಾಸ್ಪಿಟಲ್ಗೆ ಹೋಗೋದಕ್ಕಿದೆ, ನಾಳೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಪ್ಯಾಕಿಂಗ್ ಕೆಲಸನ ಮುಗ್ಸೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇನ್ನು ಬೇಬಿಗೆ ಬೇಕಾಗಿರುವಂತಹ ಎಲ್ಲ ಪ್ರಾಡಕ್ಟ್ಸ್ ಕೂಡ ನಾನು ಫಸ್ಟ್ ಕ್ರೈಯಿಂದನೇ ತರಿಸಿರುವಂಥದ್ದು. ಅಲ್ಲಿ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಕೆಲವೊಂದು ಐಟಮ್ಗಳನ್ನ ಮಾತ್ರ ನಾನಿಲ್ಲಿ ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದೀನಿ. ಹಾಗೆ ನಾನು ಮತ್ತೆ ಕೌಶಿ ಇಬ್ರು ಕೂಡ ಸೇರ್ಬಿಟ್ಟು ತುಂಬಾ ಸರ್ಚ್ ಮಾಡಿದ್ವಿ ಬೇಬಿಗೆ ಏನೆಲ್ಲ ಬೇಕು ಅಂತ ಅಂದ್ಬಿಟ್ಟು. ನನಗೆ ಕೂಡ ಐಡಿಯಾ ಇಲ್ಲ, ಯಾಕಂತ ಹೇಳಿದ್ರೆ ನನ್ನ ಮಕ್ಕಳು ದೊಡ್ಡವರಾಗಿದ್ದಾರಲ್ವಾ, ಇವಾಗೆಲ್ಲ ಏನೆಲ್ಲ ಬೇಕಂತ ಅಂದ್ಬಿಟ್ಟು ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಇಬ್ರು ಸೇರ್ಬಿಟ್ಟು ತುಂಬಾ ಸರ್ಚ್ ಮಾಡಿ ಎಲ್ಲವನ್ನ ತರಿಸಿ ಇಟ್ಕೊಂಡಿದೀವಿ. ಇಲ್ಲಿ ನಾನು ಬೇಬಿ ಹೂಡ ಟವೆಲ್ ಬರುತ್ತಲ್ವಾ, ಸೊ ಅದನ್ನ ತರಿಸಿದೆ. ಇದು ಬ್ಲಾಂಕೆಟ್, ಹಾಗೆ ಕೆಲವೊಂದು ನ್ಯಾಪ್ಕಿನ್ಸ್ ಕೂಡ ತರಿಸಿದ್ದೆ. ಬ್ಲಾಂಕೆಟ್ ತುಂಬಾನೇ ಚೆನ್ನಾಗಿದೆ, ಎಲ್ಲಾ ಪ್ರಾಡಕ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದು ಬೇಬಿ ಟವೆಲ್, ಅಂದ್ರೆ ನಾವು ಇವಾಗ ಕ್ಯಾರಿ ಮಾಡ್ಕೊಂಡು ಮಾಡ್ಕೊಂಡೆಲ್ಲ ಹೋಗ್ಬೇಕಿದ್ರೆ, ಇಲ್ಲ ಅಂತ ಹೇಳಿದ್ರೆ ಮಲಗ್ಬೇಕಿದ್ರೆ ಬ್ಲಾಂಕೆಟ್ ಟೈಪ್ ಕೂಡ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ, ಅದು ತರಿಸಿದ್ದೆ. ಹಾಗೆ ಇದು ಬೇಬಿನ ಸುತ್ತೋದಿಕ್ಕೆ ಬಟ್ಟೆ, ಇದು ಕೂಡ ನಾವು ಶಾಪಿಂದಾನೇ ತಗೊಂಡಿರುವಂತದ್ದು, ಆನ್ಲೈನ್ ಇಂದಲ್ಲ. ಅದು ಒಂದು ನಾಲ್ಕು ಪೀಸ್ ತಗೊಂಡಿದ್ವಿ. ತುಂಬಾ ಸಾಫ್ಟ್ ಆಗಿ ಬರುತ್ತೆ ಅದು, ವೈಟ್ ಕಲರ್ ಅಲ್ಲಿ. ಸೊ ಅದನ್ನ ಮೀಟರ್ಗೆ ಸೆವೆಂಟಿ ರುಪೀಸ್ ಏನೋ ಇತ್ತು. ಸೊ ಅದು ಕೂಡ ಒಂದು ನಾಲ್ಕು ಮೀಟರ್ ತಗೊಂಡಿದ್ವಿ. ಇದು ಮಾತ್ರ ಶಾಪಿಂದ ತಂದಿರುವಂತದ್ದು. ಹಾಗೆ ಇದು ನೋಡಿ ಡ್ರೈ ಶೀಟ್. ಡ್ರೈ ಶೀಟ್ ನಾನು ಒಂದು ಎರಡರಿಂದ ಮೂರು ತರಿಸಿದ್ದೆ, ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಇದು ಚಿಕ್ಕ ಒಂದು ಸೈಜ್ ಅಲ್ಲಿ ತಂದಿರುವಂತದ್ದು. ಇದು ಪ್ಲಾಸ್ಟಿಕ್ ಕವರ್ ಬರುತ್ತಲ್ವಾ, ಶೀಟ್ ಬರುತ್ತಲ್ವಾ, ಪ್ಲಾಸ್ಟಿಕ್ ಶೀಟ್, ಅಂದ್ರೆ ಬೆಡ್ ಮೇಲೆಲ್ಲ ಹಾಕೋದಕ್ಕೆ ಬೇಕಾಗಿರತ್ತೆ ಒಂದೊಂದ್ಸಲ ಅಂತ ಅಂದ್ಬಿಟ್ಟು ಅದು ತರಿಸಿದ್ದೆ. ಇದು ಕ್ಲೋತ್ ಡೈಪರ್, ಇದು ಮಾತ್ರ ತುಂಬಾ ಇಷ್ಟ ಆಯ್ತು ನನ್ಗೆ. ಮೂರು ಪೀಸ್ ತರಿಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ನ್ಯೂ ಬಾರ್ನ್ ಸೈಜ್ ಅಲ್ಲಿ ನಾನು ಇದನ್ನ ಆರ್ಡರ್ ಮಾಡಿದ್ದೆ. ಇದ್ರೊಳಗಡೆ ಕಾಟನ್ ಬಟ್ಟೆ ಇಟ್ಟು ಯೂಸ್ ಮಾಡ್ತೀವಿ. ಹಾಗೆ ಡೈಪರ್ ಕೂಡ ಬೇಬಿ ಹಗ್ ಅವರದ್ದು ಡೈಪರ್ ಕೂಡ ತರಿಸಿದ್ದೆ, ಒಂದು ದೊಡ್ಡ ಪ್ಯಾಕ್ ಇರ್ಲಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತರಿಸಿದ್ದೆ ನಾನು. ನಂತರ ಇದು ವೆಟ್ ಟಿಶ್ಯೂ, ಜಾನ್ಸನ್ ಅವರದ್ದು ವೆಟ್ ಟಿಶ್ಯೂ ಕೂಡ ತರಿಸಿದ್ದೆ. ಅಂದ್ರೆ ಮೋಷನ್ ಎಲ್ಲ ಮಾಡಿದಾಗ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ತರಿಸಿದ್ದೆ. ಸೆಬಾಮೆಡ್ ಅವರದ್ದು ಸೋಪು ಮತ್ತೆ ಲೋಷನ್, ಇದು ಅಂದ್ರೆ ಎರಡೇ ಐಟಮ್ ತರಿಸಿರುವಂತದ್ದು ನಾನು. ಜಾಸ್ತಿ ಬೇಕಿದ್ರೆ ತರ್ಸೋಣ, ಇವಾಗ ಬೇಡ, ಲೋಷನ್ ಮತ್ತೆ ಸೋಪು ಮಾತ್ರ ಸಾಕು ಅಂತ ಅಂದ್ಬಿಟ್ಟು, ಪೌಡರ್ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ತರಿಸಿಲ್ಲ. ಹಾಗೆ ಇದು ಮಗುವಿನ ಬಟ್ಟೆಗಳು, ಒಂದು ನಾಲ್ಕರಿಂದ ಐದು ಈ ತರ ವೈಟ್ ಕಲರ್ ಅಲ್ಲಿ ಪ್ಲೇನ್ ಜಬ್ಲಾನ ನಾನು ತರಿಸಿದ್ದೆ. ಕಾಟನ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ ಇದೂನು. ಹಾಗೆ ಇನ್ನೊಂದು ನಾಲ್ಕು ಪೀಸ್ ನಾನು ಈ ತರ ಕಾಟನ್ ಅಲ್ಲಿ ಪ್ರಿಂಟೆಡ್ ಟೈಪ್ ಬಂದಿರುವಂತಹ ಜಬ್ಲಾನ ಕೂಡ ತರಿಸಿದ್ದೆ.
ಇದು ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ಎಲ್ಲವನ್ನ ತರಿಸಿ ಬಿಸಿನೀರಲ್ಲಿ ಹಾಕ್ಬಿಟ್ಟು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಬಿಸಿ ಅಂತಂದ್ರೆ ಒಳ್ಳೆ ಬಿಸಿಲಲ್ಲೆಲ್ಲ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಇದು ಕ್ಯಾಪ್ ಸೆಟ್ ಈ ತರ ಇದೆ ನೋಡಿ. ಸಾಕ್ಸ್, ಆಮೇಲೆ ಕೈಗೆ ಸಾಕ್ಸ್ ಬರುತ್ತಲ್ವಾ ಅದು, ಕ್ಯಾಪ್ ಎಲ್ಲ ಒಟ್ಟಿಗೆ ಬರುವಂತದ್ದು ಇದು ಕ್ಯಾಪ್ ಸೆಟ್. ಇದು ಕೂಡ ಒಂದು ಎರಡು ಸೆಟ್ ತರಿಸಿದ್ದೆ ನಾನು. ನಂತರ ಇದು ನನ್ನ ಅಮ್ಮ ರೆಡಿ ಮಾಡಿಟ್ಟಿರುವಂತಹ ಕಾಟನ್ ಬಟ್ಟೆ ಪೀಸ್ಗಳು, ವೈಟ್ ಕಲರ್ ಅಲ್ಲಿ ಇದೆ. ಈ ತರ ತುಂಬಾ ಪೀಸ್ ರೆಡಿ ಮಾಡಿ ಕೊಟ್ಟಿದ್ರು ಅಮ್ಮ. ಎಲ್ಲವನ್ನ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿನೀರಲ್ಲಿ ಇದನ್ನು ಕೂಡ ಹಾಕಿ ಬಿಸಿಲಲ್ಲಿ ಒಣಗಿಸಿ ಇದನ್ನು ಕೂಡ ಎತ್ತಿಟ್ಕೊಂಡಿದೀವಿ. ಹಾಗೆ ಅಮ್ಮನ ಹಳೆ ಸೀರೆ ಬಟ್ಟೆಗಳೆಲ್ಲ ಕೆಲವೊಂದಿತ್ತು, ಅದನ್ನ ಕೂಡ ಈ ರೀತಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದೀವಿ. ಹಾಗೆ ಇದು ಬೇಬಿ ಬೆಡ್, ಇದು ಕೂಡ ಅಷ್ಟೇನೆ ಬೇಬಿನ ಕ್ಯಾರಿ ಮಾಡ್ಕೊಂಡು ಹೋಗೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಸ್ಪಿಟಲ್ಗೆಲ್ಲ ಹೋಗು ಹೋಗೋದಕ್ಕೆ ಇರ್ಬೇಕಿದ್ರೆ ಈ ತರ ಬೇಬಿನ ಇದ್ರೊಳಗಡೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಇದನ್ನ ಓಪನ್ ಮಾಡಿದ್ರೆ ಬೇಬಿನ ಮಲಗಿಸೋದಕ್ಕೆ ಕೂಡ ಯೂಸ್ ಆಗತ್ತೆ. ಇದು ಟೂ ಇನ್ ಒನ್ ಅಂತ ಹೇಳ್ಬೋದು ಇದನ್ನ. ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ನೋಡಿ ಡ್ರೈ ಶೀಟ್, ಇದು ಎರಡು ದೊಡ್ಡ ಸೈಜ್ ಅಲ್ಲಿ ತಗೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ದೊಡ್ಡದಾಗ್ಬೇಕಿದ್ರೆ ಬೆಡ್ ಮೇಲೆಲ್ಲ ಹಾಕಿದ್ರೆ ಮಕ್ಳು ಆ ಕಡೆ ಈ ಕಡೆ ತಿರುಗ್ತಾರಲ್ವಾ, ಆ ಟೈಮಲ್ಲಿ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಇದನ್ನ ಕೂಡ ತಗೊಂಡಿದ್ದೀನಿ. ಇದಿಷ್ಟು ಬೇಬಿಗೆ ಬೇಕಾಗಿರುವಂತಹ ಪ್ರಾಡಕ್ಟ್. ನಮ್ಮಮ್ಮ ಬೈತಾ ಇದ್ರು, ಬೇಬಿಗೆ ಬೇಕಾಗಿರುವಂತಹ ಪ್ರಾಡಕ್ಟ್ ಎಲ್ಲ ತಗೋಬೇಡ, ಇವಾಗ್ಲೇ ತಗೋಬಾರ್ದು, ಆ ಡೆಲಿವರಿ ಆದ ನಂತರ ತಗೊಳ್ಳೋಣ ಅಂತ ಹೇಳ್ತಾ ಇದ್ರು. ಬಟ್ ಅಮ್ಮನಿಗೆ ಗೊತ್ತಿಲ್ಲದೆ ಇರೋ ತರ ಅಮ್ಮ ಊರಿಗೆ ಹೋಗಿದ್ರು. ಸೊ ಆ ಟೈಮ್ನಲ್ಲಿ ತರಿಸಿ ಇಟ್ಕೊಂಡಿದ್ದೆ. ಹಿಂದಿನವರು ಹಾಗೆ ಅಲ್ವಾ, ಕೆಲವೊಬ್ರು ಬಿಡೋದಿಲ್ಲ, ಅಂದ್ರೆ ಡೆಲಿವರಿ ಆಗೋದಕ್ಕಿಂತ ಮೊದ್ಲೇನೆ ಬೇಬಿಗೆ ಬೇಕಾಗಿರುವಂತ ಪ್ರಾಡಕ್ಟ್ ಎಲ್ಲ ತಗೊಳ್ಳೋದಕ್ಕೆ ಬಿಡಲ್ಲ. ಬಟ್ ಇವಾಗ ತುಂಬಾ ಕಷ್ಟ ಆಗತ್ತೆ. ನಾವಂತೂ ತುಂಬಾನೇ ಕಷ್ಟನ ಫೇಸ್ ಮಾಡಿದೀವಿ. ಆ ಟೈಮ್ನಲ್ಲಿ ಏನೂ ಗೊತ್ತಿರ್ಲಿಲ್ಲ. ಬೇಬಿಗೆ ಬೇಕಾಗಿರುವಂತ ಯಾವುದೇ ಪ್ರಾಡಕ್ಟ್ ತಗೊಳ್ದೇನೆ ನಾವು, ಅಂದ್ರೆ ಕಾಟನ್ ಬಟ್ಟೆ ಮಾತ್ರ ತಗೊಂಡು ಹಾಸ್ಪಿಟಲ್ಗೆ ಹೋಗಿದ್ವಿ ನಮ್ಮ ಟೈಮಲ್ಲಿ. ನಂತರ ಡೆಲಿವರಿ ಆದ ನಂತರ ಎಷ್ಟು ಕಷ್ಟ ಆಗ್ತಾ ಇತ್ತು ಗೊತ್ತಾ, ಬೇಬಿಗೆ ಬೇಕಾಗಿರುವಂತ ಯಾವುದೇ ಪ್ರಾಡಕ್ಟ್ ಪ್ರಾಡಕ್ಟ್ ನಮ್ಮಲ್ಲಿ ಇಲ್ಲ ಅಲ್ವಾ. ಸೊ ಆ ಟೈಮ್ನಲ್ಲಿ ಆ ಕಡೆ ಈ ಕಡೆ ಓಡಾಡ್ಬಿಟ್ಟು ತರೋದೇ ದೊಡ್ಡ ಕೆಲಸ ಆಗ್ತಾ ಇತ್ತು ನನ್ನ ಹಸ್ಬೆಂಡ್ಗೆ. ಸೊ ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಈ ಸಲ ಕೌಶಿ ಡೆಲಿವರಿ ಟೈಮ್ನಲ್ಲಿ ಈ ತರ ಆಗ್ಬಾರ್ದು, ನಾವು ಪಟ್ಟ ಕಷ್ಟ ಈ ಸಲ ಬರಬಾರ್ದು ಅಂತ ಅನ್ಕೋತಾ ಇದ್ದೆ. ಮಗುವಿಗೆ ಬೇಕಾಗಿರುವಂತ ಎಲ್ಲಾ ಪ್ರಾಡಕ್ಟ್ ಕೂಡ ತಗೊಂಡೇ ಹೋಗ್ಬೇಕು, ರೆಡಿ ಮಾಡಿ ಇಡ್ಬೇಕು ಅಂತ ಹೇಳ್ತಾ ಅನ್ಕೊಂಡಿದ್ದೆ. ಹಾಗೆ ನನ್ನ ತಮ್ಮ ಕೂಡ ಹೇಳ್ತಾನೆ ಇದ್ದ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಮೊದ್ಲೇನೆ ಪ್ರಿಪೇರ್ ಮಾಡ್ಕೊಳ್ಳಿ, ಹಾಸ್ಪಿಟಲ್ಗೆ ಹೋಗ್ಬೇಕಿದ್ರೆ ಎಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡಿ ಬೇಬಿ ಪ್ರಾಡಕ್ಟ್ ಎಲ್ಲವನ್ನ ತರಿಸಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ದ. ಸೊ ಹಾಗಾಗಿ ಎಲ್ಲವನ್ನ ತರಿಸಿ ಇಟ್ಕೊಂಡಿದ್ದೀನಿ. ಆ ಅಮ್ಮನಿಗೆ ಗೊತ್ತೇ ಇಲ್ಲ ನಾನು ತರಿಸಿರುವಂಥದ್ದು. ಅಮ್ಮ ಊರಿಂದ ಬಂದ ನಂತರ ಅಮ್ಮನಿಗೆ ಹೇಳಿದ್ದೆ, ಆ ಹೇಗೆ ತರಿಸಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ಸೊ ಏನು ಹೇಳಿಲ್ಲ, ಇರ್ಲಿ ಆಯ್ತು ಅಂತ ಹೇಳಿದ್ರು. ಹಾಗೆ ಕೌಶಿಗೆ ಡೆಲಿವರಿ ಕೂಡ ಆಗಿದೆ. ನಾನು ಯಾವಾಗ ಡೆಲಿವರಿ ಆಯಿತು, ಏನು ಮಗು ಅನ್ನೋದನ್ನ ಎಲ್ಲವನ್ನ ಡೀಟೇಲ್ ಆಗಿ ಡೆಲಿವರಿ ಲಾಗ್ ಅಂತ ಅಂದ್ಬಿಟ್ಟು ಹಾಕ್ತೀನಿ. ಸೊ ಅಲ್ಲಿ ನೀವು ನೋಡ್ಬೋದು. ಹಾಗೆ ಎಲ್ಲವನ್ನ ತಗೊಂಡು ಹೋಗ್ತಾ ಇಲ್ಲ, ಬೇಕಾಗಿರುವಂತ ಕೆಲವೊಂದು ಥಿಂಗ್ಸ್ಗಳನ್ನ ಮಾತ್ರ ನಾನಿಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ಅಂದ್ರೆ ಮನೆ ಹತ್ರನೇ ಇರೋದ್ರಿಂದ ಬೇಕಾದ್ರೆ ಬಂದು ತಗೊಂಡು ಹೋಗ್ಬೋದು ಅಂತ ಡಿಸೈಡ್ ಮಾಡಿ ಸ್ವಲ್ಪ ಇಲ್ಲಿ ಒಂದು ಬ್ಯಾಗಲ್ಲಿ ತುಂಬಿಸ್ಕೋತಾ ಇದ್ದೀನಿ. ಕೌಶಿಗೆ ಡೆಲಿವರಿ ಆದ ನಂತರ ನನ್ಗೆ ಅನ್ನಿಸ್ತಾ ಇತ್ತು, ಅಯ್ಯೋ ಇಷ್ಟೊಂದು ಪ್ಲ್ಯಾನ್ ಮಾಡಿಕೊಂಡು ಎಲ್ಲವನ್ನ ತರಿಸಿ ಇಟ್ಕೊಂಡಿದ್ದು ಎಷ್ಟು ಒಳ್ಳೇದಾಯಿತು, ಆ ಕಡೆ ಈ ಕಡೆ ಓಡಾಡುವಂಥ ಪರಿಸ್ಥಿತಿನೇ ಇಲ್ಲ ಅಂತ ಆಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ನಮ್ಮ ಪೇಟೆನಲ್ಲಿ ಬೇಕಾಗಿರುವಂಥ ಕೆಲವೊಂದು ಅಂದರೆ ಮಗುವಿಗೆ ಬೇಕಾಗಿದ್ದು ಇರುವಂತಹ ಕೆಲವೊಂದು ಐಟಮ್ಗಳೆಲ್ಲ ಸಿಗಲ್ಲ ನಾವು ಎನಿಸಿದ ಹಾಗೆ. ನ್ಯೂ ಬಾರ್ನ್ ಬೇಬಿ ಅಲ್ವಾ, ಆ ಸೈಜಲ್ಲೆಲ್ಲ ಕೆಲವೊಂದು ನಮಗೆ ಬೇಕಾಗಿರೋ ಥರ ಈ ಪ್ಯಾಡ್ಸ್ ಇರ್ಬೋದು, ಕ್ಲೋತ್ ಪ್ಯಾಡ್ಸ್ ಎಲ್ಲ ಮೇನ್ ಹೇಳಬೇಕು ಅಂತ ಹೇಳಿದ್ರೆ ಅದು ಸಿಗದೇ ಇಲ್ಲ. ಸೊ ಎಷ್ಟು ಒಳ್ಳೇದಾಯಿತು ಅಂತ ಅಂದ್ಬಿಟ್ಟು ಆಗ್ತಾ ಇತ್ತು. ನನ್ನ ತಮ್ಮ ಕೂಡ ಬಂದಿದ್ದ ಡೆಲಿವರಿ ಟೈಮ್ನಲ್ಲಿ, ಸೊ ಅವನು ಕೂಡ ಹೇಳ್ತಾ ಇದ್ದ, ಹೌದು ತುಂಬ ಒಳ್ಳೇದಾಯಿತು ನೀವೆಲ್ಲ ಇಷ್ಟೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ಎಲ್ಲರಿಗೂ ನಾನು ಹೇಳೋದು ಏನಂತ ಹೇಳಿದ್ರೆ, ಹಿರಿಯರು ಹೇಳ್ತಾರೆ ಅದು ತಗೋಬೇಡ ಇದು ತಗೋಬೇಡ, ಮಗುವಿಗೆ ಬೇಕಾಗಿರುವಂಥ ಯಾವುದೇ ಪ್ರಾಡಕ್ಟ್ ತಗೊಳ್ಳೋದು ಬೇಡ ಇವಾಗ ಅಂತ ಹೇಳ್ತಾರೆ. ಅದು ಅವರ ಒಂದು ಯೋಚನೆ ಇರ್ಬೋದು, ಅವರು ಯೋಚನೆ ಮಾಡೋ ರೀತಿ. ಹಿಂದಿನವರು ಒಂದು ಸ್ವಲ್ಪ ಅದನ್ನೆಲ್ಲ ನಂಬ್ತಾ ಇದ್ರು. ಬಟ್ ಇವಾಗ ಅದನ್ನೆಲ್ಲ ನಾವು ನೋಡ್ಕೊಂಡು ಕೂತ್ರೆ ತುಂಬಾನೇ ಕಷ್ಟನ ನಾವು ಅನುಭವಿಸ್ಬೇಕಾಗತ್ತೆ. ಬೇಬಿ ಹುಟ್ಟಿದ ಕೂಡಲೇ ಅದಕ್ಕೆ ಎಷ್ಟೊಂದು ಪ್ರಾಡಕ್ಟ್ ಬೇಕಾಗತ್ತೆ, ಬಟ್ಟೆ ಬೇಕು, ಡೈಪರ್ ಬೇಕಾಗತ್ತೆ, ಸೋಪು ಬೇಕು, ಎಲ್ಲವನ್ನ ಹಾಸ್ಪಿಟಲಲ್ಲಿ ಕೇಳ್ತಾನೆ ಇರ್ತಾರೆ, ಅದು ಕೊಡಿ ಇದು ಕೊಡಿ ಅಂತ ಅಂದ್ಬಿಟ್ಟು. ಸೊ ಆ ಟೈಮಿನಲ್ಲಿ ಕೈ ಕಾಲೇ ಆಡಲ್ಲ. ಸೊ ಈ ಸಲ ಮಾತ್ರ ನಮಗೆ ಯಾವುದ್ರಲ್ಲೂ ಕೂಡ ಕಷ್ಟ ಅಂತ ಅನಿಸಿರ್ಲಿಲ್ಲ. ತುಂಬ ಒಂದು ಪ್ಲ್ಯಾನ್ ಮಾಡಿಕೊಂಡು ಏನೆಲ್ಲ ಬೇಕು ಎಲ್ಲವನ್ನ ರೆಡಿ ಮಾಡಿಟ್ಕೊಂಡು ನಾವು ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ಎತ್ತಿಡ್ತಾ ಇದ್ದೀನಿ. ಬೇಬಿಗೆ ಹಾಕುವಂತಹ ಬಟ್ಟೆಗಳಿರ್ಬೋದು, ಹಾಗೆ ಸೋಪು, ಆಮೇಲೆ ಡೈಪರ್ಗಳು ಎಲ್ಲವನ್ನ ಸಪ್ರೇಟ್ ಸಪ್ರೇಟ್ ಆಗಿ ಬೇಗ ಕೈಗೆ ಸಿಗೋ ರೀತಿನೇ ನಾನು ಎತ್ತಿಡ್ತಾ ಇದ್ದೀನಿ. ಹಾಗೆ ಮೇಯ್ನ್ ಆಗಿ ಇನ್ನೊಂದು ಏನು ಹೇಳಬೇಕು ನಿಮಗೆ ಅಂತ ಹೇಳಿದ್ರೆ, ಯಾರಾದರೂ ಇವಾಗ ಡೆಲಿವರಿಗೆ ಇದ್ದೀರಿ ಅಂತ ಅಂದ್ರೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಟವೆಲ್, ಆಮೇಲೆ ಒಂದು ಮಗುವಿಗೆ ಸುತ್ತುವಂತಹ ಬಟ್ಟೆ, ಸೋಪು, ಆಮೇಲೆ ಪೌಡರ್ ಯೂಸ್ ಮಾಡ್ತಿ ಮಾಡ್ತೀರಿ ಅಂತಂದ್ರೆ ಪೌಡರ್ ಎಲ್ಲವನ್ನ ಸಪ್ರೇಟ್ ಆಗಿ ಒಂದು ಬ್ಯಾಗ್ನಲ್ಲಿ ಎತ್ತಿಡಿ. ಹಾಗೆ ಒಂದೆರಡು ಪೀಸ್ ಕಲರ್ ಬಟ್ಟೆಗಳಿರುತ್ತಲ್ವ, ವೇಸ್ಟ್ ಬಟ್ಟೆಗಳು, ಅದನ್ನೆಲ್ಲ ಒಂದು ಸಪ್ರೇಟ್ ಆಗಿ ಒಂದು ಕವರಲ್ಲಿ ಹಾಕಿ ಎತ್ತಿಡಿ. ಯಾಕಂತ ಹೇಳಿದ್ರೆ ಡೆಲಿವರಿ ಆಗ್ತಾ ಇದೆ ಅಂತ ಅಂದಾಗ ಹೊರಗಡೆ ಬಂದು ಬಟ್ಟೆ ಕೇಳ್ತಾರೆ, ಆ ಟೈಮ್ನಲ್ಲಿ ನಾವು ಇಮಿಡಿಯೇಟ್ ಆಗಿ ನಾವು ಅದನ್ನ ಕೊಡ್ಬೇಕಾಗತ್ತೆ. ಹಾಗೆ ಕೌಶಿಗೆ ಬೇಕಾಗಿರುವಂತಹ ಕೆಲವೊಂದು ಪ್ರಾಡಕ್ಟ್ ಕೂಡ ನಾನು ಆನ್ಲೈನಲ್ಲಿ ಬೈ ಮಾಡಿದ್ದೆ. ಹಾಗೆ ಕೆಲವೊಂದು ಶಾಪಲ್ಲೇ ತಗೊಂಡಿದ್ದೆ. ಫೀಡಿಂಗ್ ಟಾಪ್ ಇರ್ಬೋದು, ಆಮೇಲೆ ಸ್ಲಿಪ್ಪರ್ಸ್, ಸೋಪು, ಆಮೇಲೆ ಫೀಡಿಂಗ್ ಟಾಪ್ಸ್ ಎಲ್ಲ ತಗೊಂಡಿದ್ದೆ. ಮ್ಯಾಟರ್ನಿಟಿ ಪ್ಯಾಡ್ಸ್ ನಾನು ಅಂದರೆ ಆನ್ಲೈನಿಂದನೇ ತರಿಸಿದ್ದೆ, ಫಸ್ಟ್ ಕ್ರೈಯಿಂದನೇ ತರಿಸಿದ್ದೆ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ಥರ ಟಾಪ್ಸ್ಗಳನ್ನು ಇಲ್ಲೇ ಹತ್ತಿರದ ಶಾಪಿಂದ ತಗೊಂಡಿದ್ದೆ. ಎರಡು ಟಾಪ್ಸ್, ಆಮೇಲೆ ಒಂದೆರಡು ನೈಟಿ ಎಲ್ಲ ಹೊಸದೇ ತಗೊಂಡಿದ್ದೆ. ಹಾಗೆ ಕೆಲವೊಂದು ಮನೆಯಲ್ಲಿ ಯೂಸ್ ಮಾಡ್ತಾ ಇರುವಂತಹ ಕೆಲವೊಂದು ಬಟ್ಟೆಗಳು ಕೂಡ ಇದೆ. ಅಂದರೆ ಫೀಡಿಂಗ್ ಟಾಪ್ಸ್ ಎಲ್ಲ ಅವಳು ಅಂದರೆ ಪ್ರೆಗ್ನೆಂಟ್ ಇರಬೇಕಿದ್ರೇ ತಗೊಂಡಿದ್ಲು ಕೆಲವೊಂದು. ಸೊ ಆ ಟೈಮ್ನಲ್ಲಿ ಯೂಸ್ ಮಾಡ್ತಾ ಇದ್ಲು, ಅದು ಕೂಡ ಇತ್ತು. ಸೊ ಹಾಗೆ ಹಾಸ್ಪಿಟಲ್ಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಒಂದು ಸ್ಲಿಪ್ಪರ್ಸ್ ತಗೊಂಡಿದ್ದೆ. ಅವಳು ದೊಡ್ಡ ಸೈಜ್ ಆದ್ರಿಂದ ನನಗೆ ಸೈಜ್ ಸಿಗ್ತಾ ಇರಲಿಲ್ಲ. ಸೊ ಇದೊಂದಿರಲಿ ಅಂತ ಅಂದ್ಬಿಟ್ಟು ಸ್ಲಿಪ್ಪರ್ಸ್ ಕೂಡ ತಗೊಂಡಿದ್ದೆ. ಇದೆಲ್ಲವನ್ನ ಇವಾಗ ಸಪ್ರೇಟಾಗಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಆಗಿರುತ್ತೆ. ಇದನ್ನು ಸಪ್ರೇಟಾಗಿ ಹಾಕ್ತೀನಿ, ಬೇರೆ ಯಾವುದೇ ಕ್ಲಿಪ್ಸ್ನ ಇದರಲ್ಲಿ ಆ್ಯಡ್ ಮಾಡಲ್ಲ. ನೆಕ್ಸ್ಟ್ ಡೆಲಿವರಿ ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡಿ. ಯಾವ ಪಾಪು ಹೇಗೆ ಡೆಲಿವರಿ ಆಯ್ತು ಅನ್ನೋದನ್ನ ಎಲ್ಲವನ್ನ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.